ನಮಸ್ಕಾರ ಟೀಚರ್ ಅವರಿಗೆ. ಮೊಟ್ಟೆ ಕೊಡ್ತಾರಾ? ಹಾ, ಮಂಗಳವಾರ ಶುಕ್ರವಾರ. ಓಕೆ. ಮತ್ತೆ ಮಧ್ಯಾಹ್ನ ಊಟ ಎಲ್ಲ ಚೆನ್ನಾಗಿರುತ್ತಾ? ಹಾ, ಓಕೆ. ಬೆಳಗ್ಗೆ ಐದ್ ದಿವಸ ಹಾಲು ಕೊಡ್ತಾರಲ್ಲ, ಈಗ ಇಪ್ಪತ್ತೆರಡನೇ ತಾರೀಕಿಂದ ಎಲ್ಲರಿಗೂ ಇಪ್ಪತ್ತೆರಡು ಒಂದ್ ದಿವಸ ಹೆಚ್ಚು ಕಮ್ಮಿ ಆಗ್ಬೋದು. ರಾಗಿ ಮಾಲ್ಟ್ ಅಂತೇಳಿ ಬೆಳಗ್ಗೆ ವಾರದಲ್ಲಿ ಮೂರ್ ದಿವಸ ಕೊಡ್ತಾರೆ ಇನ್ಮೇಲೆ. ಓಕೆನಾ? ಚೆನ್ನಾಗಿ ಓದ್ಬೇಕು. ಓಕೆ, ರೈಟ್. ಬಟ್ಟೆ ಕೊಡ್ತಾರಾ? ಶೂಸು ಕೊಡ್ತಾರಾ? ಓಕೆ. ಬುಕ್ಸು? ಹೌದಾ? Right, very good.
Sir ಬನ್ನಿ ಸರ್, sir visit
ರೈಟ್, ಬನ್ನಿ. ಬೇಗ ಇರ್ತೀನಿ, ಬೇಗ ಹೊರಡ್ಬಿಡೋಣ. ಬರ್ರಿ, ಯಾರು ಕೈ ಕಟ್ಬಾರ್ದಂಗೆ ಬರ್ರಿ. ಎಷ್ಟು ಮಕ್ಕಳು?
sir thirteen two ಇದೆ ಸರ್.
ತರ್ಟಿ ಟೂ ಇದ್ದಾರೆ. ಇಲ್ಲಿ ಅಟೆಂಡೆನ್ಸ್ ಇದೆಯಾ? ತಗೊಂಡಿದ್ದೀರಾ ಅಟೆಂಡೆನ್ಸ್?
ಸರ್ ಇವಾಗ ಸರ್ ಅದೇ ಉದಯ ಬರ್ತದೆ ಸರ್.
ಈಗ ನಿಮ್ದು G P S blind, ಕೈ ಕಟ್ಬೇಡಿ ಟೀಚರ್ ನೀವು.
Yes sir,
ಓಕೆ, ನೋ ಪ್ರಾಬ್ಲಮ್. ನಿಮ್ ಫೋನ್ ನಂಬರ್ ಇದೆಯಾ?
ಇದೆ ಸರ್.
ನಿಮ್ಮ ಹೆಸರು Guruprasad.
Guruprasad L sir.
Guruprasad L. Okay, ನಾನು ನೋಡ್ತೀನಿ. ನೀವು ಹಂಡ್ರೆಡ್ ಪರ್ಸೆಂಟ್ ಬ್ಲೈಂಡ್ ಇರೋದ್ರಿಂದ ನಾನು ಅದು ಫಸ್ಟ್ ಕೇಸ್ ತರ್ತೀನಿ.
ಹ್ಞೂ ಸರ್, ತುಂಬ ಧನ್ಯವಾದಗಳು.
ಇಲ್ಲ ಬಂದ ನೀವು ಓಡಾಡ್ಬೇಕಾದ್ರೆ ಹುಷಾರು, ಗೊತ್ತಾಯ್ತಾ?
ಇಲ್ಲ ಸರ್, ಇವನ್ನೆಲ್ಲ ಹೆಲ್ಪ್ ತಗೋತೀನಿ ಸರ್.
ಹಾ ಹಾ, ಹುಷಾರು ಇಲ್ಲಿ. ಹಾ.
ಹೆಲ್ಪ್ ತಗೊಂಡು
ಇದು ಹೊಡೆದೋಗಿದೆ ಇಲ್ಲಿ. ಹಾ, ಓಕೆ. ಸೊ ಈಗ ಹೊಸ ಕ್ಲಾಸ್ ರೂಮ್ ಮಾಡೋಣ. ಓಕೆ, ನಾನು ಈ ವರ್ಷನೇ ಕೊಡ್ತೀನಿ. ಬೇಗ ಕ್ಲಾಸ್ ರೂಮ್ ಮಾಡಕ್ ಹೇಳ್ತೀನಿ ನಾನು. ಓಕೆನಾ? ಈ ಮೇಸ್ಟ್ರೆ ಮೇಸ್ಟ್ರೆ ಎಷ್ಟು ಕ್ಲಾಸ್ ರೂಮ್ಸ್ ಬೇಕಾಗುತ್ತೆ?
ಸರ್ ಸಂವಿಧಾನದ ಸರ್ ಬರ್ಕೊಂಡಿದ್ದು ಅದರಿಂದ ಒಂದು ಬಾರಿ ಬ್ಯಾಕಲ್ಲಿ ಬಂದು ತಗೊಂಡೋದ್ರು.
ಹಾ, ಅದೇ ತಗೊಂಡ್ರೆ ಇಲ್ಲ ಹಂಗಾಗಿ ಮಾಡ್ತಾರೆ.
ಎಸ್ ಸರ್, ತುಂಬಾ thanks.
ಬಟ್ ನಾನು ಪರ್ಸನಲ್ ಆಗಿ ತಗೋತೀನಿ. ಬೆಳಗ್ಗೆ ಸಂವಿಧಾನ ಪೀಠಿಕೆ ಓದಿಸ್ತೀರಾ?
ಓದಿಸ್ತೀವಿ ಸರ್.
ಹಾ, ದಿನ ಓದ್ತೀರಾ?
ಎಸ್ ಸರ್.
ಖುಷಿ ಆಗುತ್ತಾ? ಈಗ ಹೇಳ್ಬೋದಾ? ಆ ಕಡೆ ತಿರುಗಿ.
ಎಲ್ಲ ಲೈನ್ ಮಾಡಿ ಸರ್, ಲೈನ್ ಮಾಡಿ.
ಓಕೆ ಓಕೆ, ಬನ್ನಿ.
ಬನ್ನಿ ಉದಯ ಬನ್ನಿ.
ಅಲ್ಲ, ಕೈ ಕೈ ಮುಗಿಬಾರ್ದು. ಏನ್ ಏನ್ ಬೇಕು ಅಂದ್ರೆ? ಆ ಟೇಬಲ್ ಬೆಂಚ್ ಬೇಕಾ? ಓಕೆ, ಟೇಬಲ್ ಬೆಂಚ್ ಮಾಡಿಸ್ಕೊಡ್ತೀನಿ. ಒಂದು ರೂಮು ಎಕ್ಸ್ಟ್ರಾ ಕೊಡ್ತೀವಿ, ಸರ್ಕಾರದಿಂದಲೇ ಕೊಡ್ತೀನಿ. ನಾನು ಈ ವರ್ಷ ಎಲ್ಲಾ ಶಾಲೆಯಲ್ಲೂ ಸರ್ಕಾರಿ ಶಾಲೆಯಲ್ಲಿ ಬೆಂಚ್ ಟೇಬಲ್ ಇರುತ್ತೆ. ನಿಮ್ಗೂ ಅಷ್ಟೇ, ಇನ್ಮೇಲೆಲ್ಲ ನೆಲ ಮೇಲೆ ಕೂರಂಗಿಲ್ಲ. ಸ್ವಲ್ಪ ಟೈಮ್ ಕೊಡಿ ನನಗೆ, ಓಕೆನಾ? ಟೈಮಲ್ಲಿ ಇದು ಮಾಡ್ತೀನಿ. ಬಟ್ ನೀವು ಪೀಠಿಕೆ ಓದ್ತಾ ಇದ್ರಲ್ಲ, ಗ್ರೇಟ್. ನೀವು
ಇಲ್ಲ ಸರ್, ಕನ್ನಡ ಇಂಗ್ಲಿಷ್ ಎಲ್ಲ ಆಲ್ಮೋಸ್ಟ್ ಓದಿಸ್ತಾರೆ. ಯಾರು ನೀವು ಯಾರ ಕಡೆ ಓದಿಸಿ ತಮಿಳ್
ಓದ್ತಾರೆ. ಸೊ ಇಲ್ಲಿ ಇಲ್ಲಿ ಎಲ್ಲ ತಮಿಳಿಯನ್ಸ್ ಜಾಸ್ತಿ, ಬಟ್ ಶಾಲೆ ಓದೋದು ಕನ್ನಡ.
ಕನ್ನಡ ಸರ್
ನೋಡಿ, ವೆರಿ ಗುಡ್. ಇಷ್ಟ ಆಗುತ್ತಾ?
ಓದಿ ಸರ್, ಕನ್ನಡ ಇಂಗ್ಲಿಷ್ ಓದಿ ಓದಿಸಿ ಸರ್.
ಹಾ?
ಉದಯ Rakshita, come come okay read ನಾವು.
ಇಂಗ್ಲಿಷ್ ಎಲ್ಲ ಚೆನ್ನಾಗಿ ಓದ್ತಾರ?
ಸರ್, ಓದಿ, ರೀಡ್ ನಾವು.
ಓದಮ್ಮ. ಹ್ಮ್
Up, down, sit, stand, step, stop. Quick, quick, slow, rich, poor, short, long, big, small, day, night.
ಹಾ. ಹಾ. Okay, good good.
First, last,
Uday
ಹಾ, ನೀವು ಕಂಟಿನ್ಯೂ ಮಾಡಿ ಮತ್ತೆ. ಹಾ.
First, last, on, off, left, right, he, she, come, go, hot, cold, empty, full.
Sir, last
ಹಾ.
ಎಚ್ ಎಂ ಇದ್ದವರು ನಾನು ಬರ್ತೀನಿ ಮುಂಚೆ ಇದೇನ್ ಮಾಡೋದು ಒಂದೇ
ಏನು ಮಾತಾಡ್ತೀನಿ.
ಗ್ರಾಮ ಪಂಚಾಯತಿಯಿಂದ ಅಡಿಗೆ ಮನೆನೂ ನೆರೆಗಲ್ ತಗೋಬಹುದು, ಕಾಂಪೌಂಡ್ ನೆರೆಗ ತಗೋಬಹುದು.
ಬಿಲ್ಡಿಂಗ್ ಸರ್ ತಗೋಬೋದು.
ಏನ್ ಮಾಡಿದಿರ ಮಾಡಿಗೆ?
ಸರ್, ಪುಳಿಯೋಗರೆ ಮಾಡ್ತಾ ಇದ್ದೀವಿ ಸರ್, ಪುಳಿಯೋಗರೆ ಮಾಡ್ತಾ ಇದ್ದೀವಿ.
ಹಾ, ಪುಳಿಯೋಗರೆ ಮಾಡ್ತಾ ಇದ್ರ?
ಹಾಂ.
ಓಕೆ, ಬಟ್ ಮಕ್ಕಳಿಗೆ ಶನಿವಾರ ಬೇಗ ಇನ್ಮೇಲೆ ಲೇಟ್ ಮಾಡಂಗಿಲ್ಲ, ಇದು ತುಂಬಾ ಲೇಟ್ ಆಯ್ತು.
ಆಯ್ತು ಆಯ್ತು.
ಇದೇನಾದ್ರು ನಮ್ ಸರ್ಕಾರಕ್ಕೆ ಸೇರಿರೋದು ಅಂದ್ರೆ ಅವ್ರ ಆಚೆ ಹಾಕ್ಬೇಕು ಮರ್ಯಾದಿಂದ. ಕಾಂಪೌಂಡ್ ಇಲ್ಲಿ ಕಾಂಪೌಂಡ್ ಇರೋ ಫಂಡ್ಸ್ ಎಲ್ಲ ಕಾಂಪೌಂಡ್ ಹಾಕ್ಸಿ ಫಸ್ಟ್. ಇದಕ್ಕೆ ಫಂಡ್ಸ್ ಇದೆಯಾ? ಯಾಕೆ ಇವತ್ತು ನಾಳೆ ಸಂಡೇ, ಇವತ್ತು ಹೋಗಕ್ಕೇನೀಗ?
Saturday sir, second sir.
ಓ ಮಣಿಪ, ಓ ಓಕೆ ಸರಿ. ಹಂಗಾರೆ ಸೋಮವಾರ ಬೆಳಗ್ಗೆ ಮಾತಾಡಿ ಅವ್ರು ಏನೇನ್ ಹೇಳಿದಾರೆ ನನಗೆ ಅದನ್ನೆಲ್ಲ ಮಾಡಿಸ್ಕೊಡ್ಬೇಕು. ಕಾಂಪೌಂಡ್ದು ಮಾಡಿ, ಕಾಂಪೌಂಡ್ ಮಾಡಿ, ಮತ್ತೆ ರೂಮ್ಸ್ ನೀವು ಬಂದು ನೋಡಿ, ರೂಮ್ಸ್ ಗೊತ್ತಾಗುತ್ತೆ ಹೆಂಗಿದೆ ಇಲ್ಲಿ. ಮಾಡಿ ನೀವು ನನಗೆ ರಿಪೋರ್ಟ್ ನಾಳೆ ಮ- ನಾ- ಸೋಮವಾರ ಅಸೆಂಬ್ಲಿ ಇರ್ತದೆ, ಮಧ್ಯಾಹ್ನ ನನಗೆ ಆ- ಒಂದ್ ಎರಡು ಗಂಟೆ ಮೂರು ಗಂಟೆ ಒಳಗೆ ರಿಪೋರ್ಟ್ ಬೇಕು. ಬೆಳಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿ ಬರ್ಬೇಕು ನೀವು. ಚೆನ್ನಾಗಿ ಓದ್ಬೇಕು. ಓಕೆ ಓಕೆ, ಖುಷಿ ಆಯ್ತು ನಿಮ್ಮನ್ನೆಲ್ಲ ಭೇಟಿ ಮಾಡಿ.